ಮಧ್ಯೆ ಮಧ್ಯೆ ನಕಲಿ ಭೂಮಿ ಒತ್ತುವರಿ, ನಕಲಿ ಭೂಮಿ ಒತ್ತುವರಿ, ನಕಲಿ ಭೂಮಿ ಒತ್ತುವರಿ, ನಕಲಿ ಭೂಮಿ ಒತ್ತುವರಿ, ನಕಲಿ ಭೂಮಿ ಒತ್ತುವರಿ. ಕಳಸ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ, ಜಾರಿಯಾಗಲಿ. ಸರ್ಕಾರಿ ಭೂಮಿ ಉಳಿವಿಗಾಗಿ, ಸರ್ಕಾರಿ ಭೂಮಿ ಉಳಿವಿಗಾಗಿ, ಸರ್ಕಾರಿ ಭೂಮಿ ಉಳಿವಿಗಾಗಿ. ಸರ್ಕಾರಿ ಭೂಮಿಯಲ್ಲಿ ಕಳಸ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ, ಜಾರಿಯಾಗಲಿ. ಕಳಸ ತಾಲೂಕು ಆಸ್ಪತ್ರೆಗೆ ಭೂಮಿ ಮೀಸಲಿರಿಸಿ, ಮೀಸಲಿರಿಸಿ. ಕಳಸ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ, ಜಾರಿ. ಭೂಮಿಯಲ್ಲಿ ಕಳಸ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ, ಜಾರಿಯಾಗಲಿ. ಆರುನೂರ ನಲವತ್ತೊಂದರ ಸರ್ಕಾರಿ ಭೂಮಿಯಲ್ಲಿ ಕಳಸ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ, ಜಾರಿಯಾಗಲಿ. ಆರುನೂರ ನಲವತ್ತೊಂದರ ಸರ್ಕಾರಿ ಭೂಮಿಯಲ್ಲಿ ಕಳಸ ತಾಲೂಕು ಆಸ್ಪತ್ರೆಗೆ ಭೂಮಿ ಮೀಸಲಿರಿಸಿ, ಮೀಸಲಿರಿಸಿ. ಆರುನೂರ ನಲವತ್ತೊಂದರ ಸರ್ಕಾರಿ ಭೂಮಿಯಲ್ಲಿ ಕಳಸ ತಾಲೂಕು ಆಸ್ಪತ್ರೆಗೆ ಜಾಗ ಮೀಸಲಿರಿಸಿ, ಮೀಸಲಿರಿಸಿ. ನ್ಯಾಯ ನಮಗೆ.
ನ್ಯಾಯ ನಮಗೆ, ನ್ಯಾಯ ನಮಗೆ. ಸರ್ಕಾರಿ ಸರ್ವೆ ನಂಬರ್ ಆರುನೂರ ನಲವತ್ತೊಂದರಲ್ಲಿ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ, ಜಾರಿಯಾಗಲಿ. ಸರ್ಕಾರಿ ಸರ್ವೆ ನಂಬರ್ ಆರುನೂರ ನಲವತ್ತೊಂದರಲ್ಲಿ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ, ಜಾರಿಯಾಗಲಿ. ಸರ್ಕಾರಿ ಭೂಮಿ ಒತ್ತುವರಿ ತೆರವುಗೊಳಿಸಿ, ತೆರವುಗೊಳಿಸಿ. ಅಕ್ರಮ ಭೂ ಮಂಜೂರಾತಿಯಲ್ಲಿ ಪಾಲ್ಗೊಂಡಿರುವ ಭ್ರಷ್ಟ ಅಧಿಕಾರಿಗಳಿಗೆ ಪಾಲ್ಗೊಂಡಿರುವ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನ್ಯಾಯ ನಮಗೆ. ಸರ್ಕಾರಿ ಸರ್ವೆ ನಂಬರ್ ಆರುನೂರ ನಲವತ್ತೊಂದರಲ್ಲಿ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ, ಜಾರಿಯಾಗಲಿ. ಸರ್ಕಾರಿ ಸರ್ವೆ ನಂಬರ್ ಆರುನೂರ ನಲವತ್ತೊಂದರಲ್ಲಿ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ. ನ್ಯಾಯ ನಮಗೆ. ಅಕ್ರಮ ಭೂಮಿಯಲ್ಲಿ ಪಾಲ್ಗೊಂಡಿರುವ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಇದುವರೆಗೂ ಸರ್ವೆ ನಡೆಸದ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಂದಾಯ ಆಯುಕ್ತರ ಆದೇಶವನ್ನು ಪಾಲನೆ ಮಾಡಿ. ನ್ಯಾಯ ನಮಗೆ. ಕಮನೀಲ ಲಾಲ್ ದಂಡ. ಕಳಸ ತಾಲೂಕು ಕ್ರೀಡಾಂಗಣ ಜಾರಿಯಾಗಲಿ, ಜಾರಿಯಾಗಲಿ, ಜಾರಿಯಾಗಲಿ. ಕಳಸ ತಾಲೂಕು ಆಸ್ಪತ್ರೆಗೆ ಜಾಗ ಮೀಸಲಿರಿಸಿ, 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 ಮೀಸಲಿರಿಸಿ.
ತಾಲೂಕು ಆಸ್ಪತ್ರೆಗೆ ಜಾಗ ತಾಲೂಕು ಆಸ್ಪತ್ರೆಗೆ ಜಾಗ ಮೀಸಲಿರಿಸಿ, ಮೀಸಲಿರಿಸಿ.
ಸರ್ಕಾರಿ ನೌಕರರಿಗೆ ವಸತಿ ಗೃಹಕ್ಕಾಗಿ ಜಾಗ ಮೀಸಲಿರಿಸಿ, ಮೀಸಲಿರಿಸಿ.
ವಸತಿ ಗೃಹಕ್ಕೆ ಜಾಗ ಮೀಸಲಿರಿಸಿ, ಮೀಸಲಿರಿಸಿ,
ಸರ್ಕಾರಿ ನೌಕರರಿಗೆ ವಸತಿ ಗೃಹಕ್ಕಾಗಿ ಜಾಗ ಮೀಸಲಿರಿಸಿ, ಮೀಸಲಿರಿಸಿ.
ಮೀಸಲಿರಿಸಿ, ಮೀಸಲಿರಿಸಿ.
ನ್ಯಾಯ ನಮಗೆ, ನ್ಯಾಯ ನಮಗೆ. ಆಯುಕ್ತರ ಆದೇಶವನ್ನ ಪಾಲನೆ ಮಾಡದ ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜಿಲ್ಲಾಧಿಕಾರಿಗಳ ಆದೇಶವನ್ನ ಪಾಲನೆ ಮಾಡದ ಭ್ರಷ್ಟಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಇದುವರೆಗೂ ಸರ್ವೆ ಕಾರ್ಯವನ್ನು.
ಉಳಿಸಿ ಉಳಿಸಿ. ಸರ್ಕಾರಿ ಭೂಮಿಯನ್ನು ಗುರುತು ಮಾಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಬಳಸ್ಕೊಳ್ಳಿ ಅಂತಕ್ಕಂಥ ಹಿನ್ನೆಲೆ ಒಳಗೆ ಒಂದು ಚಳವಳಿಯನ್ನು ಹಮ್ಮಿಕೊಂಡಿವಿ ಸ್ನೇಹಿತರೆ. ನಾವು ಈಗಾಗಲೇ ಹಲವಾರು ಸರಿ ಆರುನೂರ ನಲವತ್ತೊಂದು ಹಾಗೆಯೇ ನಾನ್ನೂರ ಮೂವತ್ತ್ನಾಲ್ಕು ಕೆಲವು ಸರ್ವೆ ನಂಬರ್ಗಳನ್ನು ನಾವು ಗುರುತು ಮಾಡಿ ಕಳೆದ ಮೂರು ನಾಲ್ಕು ವರ್ಷದಿಂದ ಒತ್ತಾಯಿಸ ಒತ್ತಾಯ ಮಾಡ್ಕೊಂಡು ಬರ್ತಾ ಇದ್ವಿ ತಾಲೂಕು ಕಚೇರಿಗೆ. ನಾಡ ಕಚೇರಿ ಇದ್ದಾಗಲೂ ಕೊಟ್ಟಿದ್ದೀವಿ, ಈಗ ತಾಲೂಕು ಕಚೇರಿ ಆಗಿದೆ. ತಾಲೂಕು ಕಚೇರಿ ಆದ ನಂತರನೂ ಕೂಡ ಸುಮಾರು ಹತ್ತರಿಂದ ಹನ್ನೊಂದು ಜನ ತಹಸೀಲ್ದಾರ್ಗಳಾದರು ಈ ಕಚೇರಿಗೆ. ಪ್ರತಿಯೊಬ್ಬ ಅಧಿಕಾರಿ ಬಂದಾಗಲೂ ಕೂಡ ನಮ್ಮ ಮನವಿಗಳನ್ನು ಕೊಟ್ಟು ತಾಲೂಕು ಘೋಷಣೆ ಆಗಿದೆ. ತಾಲೂಕಿನ ವಿವಿಧ ಇಲಾಖೆಯ ಕಚೇರಿಗಳಿಗೆ, ಆಮೇಲೆ ಕಚೇರಿ ನೌಕರರಿಗೆ ವಸತಿಗೆ ಜಾಗ ಮೀಸಲಿಡಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ ಇದು. ನಾವು ದಿಢೀರನೆ ಈ ಚಳವಳಿಯನ್ನು ಹಾಕೊಂಡಿರತಕ್ಕಂಥದ್ದು ಅಲ್ಲ. ನಾವು ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಪುನಃ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟು, ಕಳಸ ತಹಸೀಲ್ದಾರರ ಕಚೇರಿಗೂ ಕೂಡ ಒಂದು ಮನವಿಯನ್ನು ಕೊಟ್ಟು, ನಾವು ಆರು ನಲವತ್ತೊಂದು ಪರ್ಟಿಕ್ಯುಲರ್ ಆಗಿ ಕಳಸ ಟೌನಿಗೆ ಹತ್ತಿರ ಇರ್ತಕ್ಕಂಥ ಜಾಗ ಇದು, ಒಂದು ಒಂದು ಕಿಲೋಮೀಟರ್ ಸುತ್ತಳದಲ್ಲಿ ಇರ್ತಕ್ಕಂಥ ಜಾಗ. ಯಾಕಂದ್ರೆ ಕಳಸ ಬೇರೆ ಯಾವ ಕಡೆಗೂ ಕೂಡ ಆ ಅಭಿವೃದ್ಧಿ ಆಗ್ತಕ್ಕಂಥ ಅವಕಾಶಗಳು ಕಡಿಮೆ. ಈ ಕಡೆ ನಾನೂರ ಮೂವತ್ನಾಲ್ಕು ಹೋದ್ರೆ ಆ ಕಡೆ ನಾವು ಭದ್ರಾ ನದಿ ಬರ್ತದೆ. ಭದ್ರಾ ನದಿ ಬರೋದ್ರಿಂದ ಆ ಕಡೆಗೆ ಯಾವುದೇ ಕಾರಣಕ್ಕೂ ತಾಲೂಕಿನ ನಾವು ಅಭಿವೃದ್ಧಿ ಕಾಣಕ್ಕೆ ಸಾಧ್ಯ ಇಲ್ಲ. ನೀನು ಈ ಕಡೆ ಬಂದ್ರೆ ಕುದುರೆಮುಖ ರೋಡ್ ಬಂದ್ರೆ ನೂರ ಎಪ್ಪತ್ತಾರು ಸರ್ವೆ ನಂಬರು ಮೀಸಲು ಇನಾಮ ಭೂಮಿ ಆಗಿರೋದ್ರಿಂದ ಅಲ್ಲಿ ಯಾವುದೇ ಆ ಇಲಾಖೆಗೆ ಮೀಸಲಿಡೋದಾಗಲಿ ಅಥವಾ ಕಚೇರಿಗೆ ಮೀಸಲಿಡೋದಾಗಲಿ ನೌಕರರಿಗೆ ಮೀಸಲಿಡತಕ್ಕಂಥ ಒಂದು ಆ ಕಷ್ಟಕರವಾದಂಥ ಕೆಲಸ ಇದೆ. ಅದಾಗಲೇ ಈಗಲೇ ಸುಪ್ರೀಂ ಕೋರ್ಟಿನ ಅಲ್ಲಿ ಇನಾಮಿನ ಒಂದು ವಿವಾದ ಇರೋದ್ರಿಂದ ಅದನ್ನು ಮಾಡೋಕ್ಕಾಗಲ್ಲ. ನಮಗೀಗ ಇರ್ತಕ್ಕಂಥದ್ದು ಕಳಸ ಮತ್ತು ಬಾಳೆಹೊನ್ನೂರ ರೋಡ್ ಪಕ್ಕ ಇರ್ತಕ್ಕಂಥ ಇಡೀ ಕಳಸ ಮಾವಿನಕೆರೆ ಗ್ರಾಮದಲ್ಲಿ ಬಹಳ ದೊಡ್ಡ ಸರ್ವೆ ನಂಬರ್ ಅದು, ಆರು ನಲವತ್ತೊಂದು ಸರ್ವೆ ನಂಬರ್, ತುಂಬಾ ದೊಡ್ಡ ಸರ್ವೆ ನಂಬರ್. ಅದರಲ್ಲಿ ಬಹಳಷ್ಟು ಜನ ಆ, ಖಾತೆದಾರರು ಇದ್ದಾರೆ, ಖಾತೆ ಹೊಂದಿದರಂತರು ಇದ್ದಾರೆ. ಮತ್ತು ಅದರಲ್ಲಿ ಗೋಮಾಳ ಮತ್ತು ಸರ್ಕಾರಿ ಜಾಗ ಇರ್ತಕ್ಕಂಥದ್ದು ತೊಂಬತ್ತ ಎರಡು ಎಕರೆ ಇದೆ. ಅದಕ್ಕೆ ನಾವೇನು ಸುಮ್ಮನೆ ಬೂಟಾಟಿಕೆಯಿಂದ ಭಾಷಣದಲ್ಲಿ ಹೇಳ್ತಾ ಇಲ್ಲ. ಅದಕ್ಕೆ ಸಹ ಸಂಬಂಧಪಡ್ತಕ್ಕಂಥ ಪಾಣಿ ಒಳಗಡೆ ಕೂಡ ತೊಂಬತ್ತ ಎರಡು ಎಕರೆ ಆ ಗೋಮಾಳ ಜಾಗ ಇದೆ. ಅದು ಕಳಸ ಬಾಳೆಹೊನ್ನೂರು ರೋಡಿನ ಪಕ್ಕ ಇರೋದ್ರಿಂದ, ಅಲ್ಲಿಗೆ ಕಳಸಕ್ಕೆ ಬಹಳ ಹತ್ತಿರ ಇರೋದ್ರಿಂದ ನಮಗೆ ಒಂದು ಕಳಸ ತಾಲೂಕಿನ ಹಿಂದೆ ಎ ಸಿ ರಾಜೇಶ್ವರ್ ಇದ್ದಂಥ ಸಂದರ್ಭದಲ್ಲೂ ಕೂಡ ಅವರ ಜಾಗವನ್ನು ನೋಡಿ ಕಳಸ ತಾಲೂಕಿನ ಅಲ್ಲಿಗೆ ತಾಲೂಕು ಕಚೇರಿಯನ್ನು ವಿಧಾನಸೌಧವನ್ನು ಅಲ್ಲಿ ಕಟ್ಟಬೇಕಂತಕ್ಕಂಥ ಚಿಂತನೆ ಒಳಗಿತ್ತು. ನಾವೊಂದ್ಸರಿ ಭೇಟಿ ಮಾಡಿದಾಗ ಅವ್ರು ನಮ್ಗೆ ಹೇಳಿದ್ರು. ಆನಂತರ ಅವ್ರು ದಿಢೀರ್ನೆ ಅವ್ರು ಟ್ರಾನ್ಸ್ಫರ್ ಆಯ್ತು. ಆನಂತರ ಆ ನಾನೂರ ಮೂವತ್ತಕ್ಕೂ ಗಣಪತಿ ಗಂಟೆ ಅಂತ ಆಯ್ತು. ಅಲ್ಲಿಗೆ ಜನಿಗೆ ಬಹಳಷ್ಟು ಹೋಗ ಬರೋದಕ್ಕೆ ಹೊರೆ ಆಗುತ್ತೆ, ಆ ವಾಹನಗಳನ್ನ ಅವಲಂಬಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ಮೊನ್ನೆ ಪುನಃ ನಾವು ಇಲ್ಲೇ ಕಳಸ ಟೌನಿನೊಳಗೆ ಇರ್ತಕ್ಕಂಥ ಜಾಗದ ಒಳಗಡೆ ಆ ಕಚೇರಿನ ಮಾಡಿ ಅಂತ ಒತ್ತಾಯ ಮಾಡಿದ ಹಿನ್ನೆಲೆ ಒಳಗಡೆ ಇವತ್ತು ಇಲ್ಲಿ ತಾಲೂಕಿಗೇನ ಜಾಗ ಗುರುತು ಮಾಡಿ ತಾಲೂಕಿನ ಕಟ್ಟಡ ಆಗ್ತಾ ಇದೆ. ಅದು ಬಹಳ ಸಂತೋಷ ತರ್ತಕ್ಕಂಥ ವಿಚಾರ. ಆದ್ರೆ ನೀನು ಉಳಿದಕ್ಕಂಥ ಕಚೇರಿ ಈಗ ತಾಲೂಕು ಆಸ್ಪತ್ರೆ ಬರಬೇಕು. ತಾಲೂಕು ಆಸ್ಪತ್ರೆಗೆ ಇಲ್ಲಿರ್ತಕ್ಕಂಥ ಜಾಗ ಬರೀ ಇಪ್ಪತ್ತಾರು ಮೂವತ್ತೆರಡು ಕುಂಟೆ ಜಾಗ ಇರೋದ್ರಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಇದೆ, ಅದು ಅಷ್ಟಕ್ಕೆ ಸೀಮಿತ ಆಗುತ್ತೆ, ಅದನ್ನ ವಿಸ್ತರಣೆ ಮಾಡಕ್ಕೆ ಜಾಗ ಇಲ್ಲ. ಹಾಗಾಗಿ ಈಗಾಗಲೇ ನಮಗೆ ಬಂದಿರತಕ್ಕಂಥ ಮೂಲದ ಪ್ರಕಾರ ಕಾಂಗ್ರೆಸ್ಸಿನ ಮುಖಂಡರು ಹೇಳೋ ಪ್ರಕಾರ ಐದು ಎಕರೆ ಜಾಗವನ್ನು ತೋರಿಸಿದ್ರೆ ದಿಢೀರ್ನ ನಾವು ತಾಲೂಕು ಆಸ್ಪತ್ರೆಯನ್ನ ನಾವು ಕಟ್ಟೋದಕ್ಕೆ ನಾವು ಇಲ್ಲಿಂದ ಫಂಡ್ ಕೊಡ್ತೀವಿ ಅಂತಕ್ಕಂಥ ಒಂದು ವಿಚಾರ ಆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರು ಹೇಳಿರ್ತಕ್ಕಂಥ ಮಾತಿದು. ಹಾ ಈಗಾಗಲೇ ನಕಲಿ ಸಾಗುವಳಿ ಚೀಟಿಗಳು ನಾ ಆರು ನಲವತ್ತೊಂದರಲ್ಲಿ ತಾಲೂಕು ಕಚೇರಿ ಒಳಗಾಗಿಲ್ಲ, ಹೊರಗಡೆ ಹೊರಗಡೆ ಬೋಂದಾಗ ಬೋಂಡ ಪೇಪರ್ ಕಟ್ತಾರಲ್ಲ ಆ ತರ ಬ- ಬ- ಬೋಂಡದ ಪೇಪರ್ ತರ ತಾಲೂಕಿನ ಹೊರಗಡೆ ಯಾರೋ ಒಬ್ರು ಯಾರೋ ಬಹಳಷ್ಟು ಜನ ಈ ಭೂಮಾಫಿಯಾದ ಏಜೆನ್ಸಿಗಳು ತಾಲೂಕು ತಹಸೀಲ್ದಾರನ್ನ ತಹಸೀಲ್ದಾರದೇ ಸೈನ್ ಹೊಡೆದ್ಬಿಟ್ಟು ಸಾಗುವಳಿ ಚೀಟಿ ಹಂಚಿರ್ತಕ್ಕಂಥದ್ದು. ಈಗಾಗಲೇ ನಮ್ಮ ಕೈಲಿ ಮೂರು ಎರಡು ಮೂರು ಸಾಗುವಳಿ ಚೀಟಿಗಳು ನಕಲಿ ಬಂದಿದ್ದಾವೆ. ಅವ್ರು ಎರಡ್ ಸಾವಿರ ಹದಿಮೂರರಲ್ಲಿ ನಾವು ಸಾಗುವಳಿ ಚಗ ಸಾಗುವಳಿ ಚೀಟಿನ ಪಡ್ಕೊಂಡು ಅಂತಕ್ಕಂಥ ಸಾಗುವಳಿ ಪತ್ರದಲ್ಲಿ ಆ ಒಂದು ಏನು ದಿನಾಂಕ ನೋಂದಣಿ ಆಗಿದೆ. ಎರಡ್ ಸಾವಿರ ಹದಿಮೂರರಲ್ಲಿ ತಾಲೂಕು ಆಫೀಸಲ್ಲಿ ಒಂದೇ ಒಂದು ಸಾಗುವಳಿ ಚೀಟಿನ ಹರಿದಿಲ್ಲ. ಸ್ಪಷ್ಟವಾಗಿರ್ತಕ್ಕಂಥದ್ದು ಇದು. ಇವ್ರಿಗೆ ಹೇಗೆ ಎರಡ್ ಸಾವಿರ ಹದಿಮೂರರಲ್ಲಿ ಸಾಗುವಳಿ ಚೀಟಿನ ಕೊಟ್ಟರು ಅಂತಕ್ಕಂಥದ್ದು ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಸಾರ್ವಜನಿಕರ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಕೂಡ ಆ ಸರ್ವೆ ಮಾಡಿಸಿ ಆ ಏನು ಕುಲ್ಲ ಮಾಡಬೇಕು, ಅದನ್ನ ತೆರವುಗೊಳಿಸ್ಬೇಕಂತಕ್ಕಂಥದ್ದು ನಮ್ಮ ಸ್ಪಷ್ಟವಾದ ವಾದ. ಈಗಾಗಲೇ ಹಿಂದೆ ಒಂದ್ಸರಿ ಆ ಹಿಂದಿನ ತಹಸೀಲ್ದಾರರು ಆ ಜಾಗಕ್ಕೆ ಖುದ್ದು ಭೇಟಿ ಕೊಟ್ಟಿದ್ದಾರೆ, ಅವರು ಸರ್ವೆ ಮಾಡಿಸಿದ್ದಾರೆ. ಸರ್ವೆರು ಕೂಡ ಪಾರದರ್ಶಕವಾಗಿ ಸರ್ವೆ ಮಾಡಿಲ್ಲ. ಎಲ್ಲೋ ಕೂತ್ಕೊಂಡು ಏನೇನೋ ಮಾಡಿ ಕಾಟಾಚಾರಕ್ಕೆ ಸರ್ವೆ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ಆ ಸರ್ವೆನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಅದು ಸರಿ ಇಲ್ತಕ್ಕಂಥ ಸಾಗುವಳಿ ಇದು ಸರ್ವೆ ಆಗಿರೋದ್ರಿಂದ ಅದು ಸರಿಯಲ್ಲ. ಪುನಃ ಮತ್ತೆ ಅದನ್ನ ತುರ್ತು ಸರ್ವೆ ಮಾಡ್ಬೇಕಂತಕ್ಕಂಥದ್ದು ನಮ್ಮ ವಾದ. ಆಮೇಲೆ.
ನನ್ನ ಪಕ್ಷದ ಕಾರ್ಯಕರ್ತರೇ, ಯುವಜನ ಸಂಘಟನೆಯ ಎಲ್ಲ ಗೆಳೆಯರೇ, ಅದೇ ರೀತಿ ಮಾಧ್ಯಮ ಮಿತ್ರರೇ ಹಾಗೂ ನಮ್ಮ ಆರಕ್ಷಕ ಎಲ್ಲ ಸಿಬ್ಬಂದಿಗಳೇ, ಇಲ್ಲಿರ್ತಕ್ಕಂಥ ಎಲ್ ನಮ್ಮ ಸರ್ಕಾರಿ ಇಲಾಖೆ ಎಲ್ಲ ಸಿಬ್ಬಂದಿಗಳೇ, ಬಹುಶಃ ಇವತ್ತು ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ಇವತ್ತು ಇವತ್ತಿಂದ ಚಾಲನೆ ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ಏನು ಹಿಂದೆ ಮೂಡಿಗೆರೆ ತಾಲೂ ಏನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಇನ್ನ ಕೂಡ ಕಳಸ ತಾಲೂಕು ಅಂತ ಘೋಷಣೆ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ಮೂಡಿಗೆರೆ ತಾಲೂಕು ಕೇಂದ್ರವನ್ನಾಗಿಟ್ಕೊಂಡು ಈ ಭಾಗದಲ್ಲಿ ಇವತ್ತು ಏನು ಅಕ್ರಮ ಭೂ ಮಂಜೂರಾತಿ ಆಗಿದೆ. ಇವತ್ತು ಹತ್ತು ಸಾವಿರದ ಏಳ್ನೂರ ಎಂಬತ್ತೈದು ಎಕರೆ ಇವತ್ತು ಅಕ್ರಮ ಭೂ ಮಂಜೂರಾತಿ ಆಗಿದೆ. ಅದರಲ್ಲಿ ಇವತ್ತು ತಪ್ಪಿತಸ್ಥ ಅಧಿಕಾರಿಗಳಿಗೆ ಇವತ್ತು ಶಿಕ್ಷೆ ಆಗ್ಬೇಕು ಅಂತಕ್ಕಂಥ ನಮ್ಮ ಹೋರಾಟ ಇವತ್ತು ನ್ಯಾಯಾಲಯ ಆಗಿರ್ಬೋದು, ಸರ್ಕಾರದ ಉನ್ನತ ಇಲಾಖೆಗಳಾಗಿರ್ಬೋದು, ಎಲ್ಲ ಹಂತದಲ್ಲಿ ಇವತ್ತು ಕೇಸನ್ನ ದಾಖಲು ಮಾಡಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇವತ್ತು ಕಂದಾಯ ಇಲಾಖೆ ಇವತ್ತು ಸ್ಪಷ್ಟವಾದ ತೀರ್ಮಾನವನ್ನ ತೆಗೆದುಕೊಂಡಿದೆ. ಆ ಭ್ರಷ್ಟ ಆ ಇಲಾಖೆಯಲ್ಲಿ ಒಳಗಡೆ ಇರ್ತಕ್ಕಂಥ ಈ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ವಿರುದ್ಧ ಇವತ್ತು ಶಿಸ್ತುಬದ್ಧ ಕ್ರಮವನ್ನ ಕೈಗೊಂಡಿದೆ. ಹೀಗಾಗಿ ಕಂದಾಯ ಇಲಾಖೆಯ ಏನಿವತ್ತು ಆಯುಕ್ತರಾಗಿರ್ಬೋದು, ಅಧೀನ ಕಾರ್ಯದರ್ಶಿ ಆಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು, ನಾವು ಇವತ್ತು ಅಭಿನಂದನೆಗಳನ್ನ ಸಲ್ಲಿಸಬೇಕು ಈ ಸಂದರ್ಭದಲ್ಲಿ. ಯಾಕಂದ್ರೆ ಯಾವ ಭ್ರಷ್ಟ ಅಧಿಕಾರಿಗಳಿದ್ದಾನೆ ಇವತ್ತು ಅವರನ್ನ ನೇರ ನೇರವಾಗಿ ಇವತ್ತು ಅವ್ರ ಮೇಲೆ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತಕ್ಕಂಥ ತೀರ್ಮಾನವನ್ನು ಇವತ್ತು ಸರ್ಕಾರ ಕೈಗೊಂಡಿದೆ. ಅದೇ ಹಿನ್ನೆಲೆಯಲ್ಲಿ ನಾನು ಇವತ್ತೇನು ಚಳವಳಿ ನಡೀತಾ ಇತ್ತು, ಆ ಚಳವಳಿಯ ಭಾಗವಾಗಿ ನಾವು ಇವತ್ತು ಏನು ಒಂದ್ ತಿಂಗಳ ಹಿಂದೆನೆ ನಾವು ಚಳವಳಿಯನ್ನು ಹಮ್ಮಿಕೊಳ್ಬೇಕಾಗಿತ್ತು. ಇಲ್ಲಿ ಹಲವಾರು ಸಮಸ್ಯೆಗಳಿತ್ತು, ಆದ್ರೆ ಅಷ್ಟೇ ವಿಪರೀತವಾಗಿ ಮಳೆ ಬರ್ತಾ ಇರೋದ್ರಿಂದ ನಮ್ಮ ಚಳವಳಿಯನ್ನ ಒಂದ್ ತಿಂಗಳ ಕಾಲ ನಾವು ಮುಂದೆ ಹಾಕಿದ್ವಿ ಇವತ್ತು.
ನೀವು ಈ ಚಳವಳಿ ದಿಢೀರನ್ನೇ ಇದಾಗಿದ್ದಲ್ಲ. ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕಟಾರಿ ಅವರು ಜಿಲ್ಲಾ ಮಟ್ಟದಲ್ಲಿ ಒಂದು ಸಭೆಯನ್ನ ಮಾಡ್ತಾರೆ. ಎಲ್ಲೆಲ್ಲಿ ತಾಲೂಕು ಕ್ರೀಡಾಂಗಣ ಇಲ್ಲ ಅಲ್ಲಿಗೆ ತಾಲೂಕು ಕ್ರೀಡಾಂಗಣ ಜಾರಿ ಆಗ್ಬೇಕಂತ ಹೇಳಿ ಖುದ್ದು ತಹಸೀಲ್ದಾರ್ ಅವರಿಗೆ ಆದೇಶವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಕಳಸ ಭಾಗದಲ್ಲಿ ಎಲ್ಲಿ ಯಾರು ಕೂಡ ಸರ್ಕಾರಿ ಅಧಿಕಾರಿಗಳು ಇಲ್ಲಿ ಜಾಗವೇ ಇಲ್ಲ ಅಂತ ಸಂದರ್ಭದಲ್ಲಿ ಖುದ್ದು ಭಾರತ ಕಮ್ಯುನಿಸ್ಟ್ ಪಕ್ಷ ಇಂಥ ಕಡೆ ಜಾಗ ಇದೆ, ಅಲ್ಲಿ ತಾಲೂಕು ಕ್ರೀಡಾಂಗಣ ಆಗ್ಬೇಕು ಅಂತಕ್ಕಂಥ ಹಿನ್ನೆಲೆ ಇಟ್ಕೊಂಡು ಅದ್ರ ಬಗ್ಗೆ ಅಧ್ಯಯನ ಮಾಡಿ ಎಲ್ಲಿ ಸರ್ಕಾರಿ ಭೂಮಿ ಇದೆ, ಎಲ್ಲಿ ತಾಲ ಸರ್ಕಾರಿ ಕ್ರೀಡಾಂಗಣ ಆಗ್ಬೇಕು, ಸರ್ಕಾರಕ್ಕೆ ಎಲ್ಲಿ ಜಾ ಜಾಗದ ಅವಶ್ಯಕತೆ ಇದೆ ಅನ್ನೋದನ್ನು ನಾವು ಪತ್ತೆ ಹಚ್ಚಿದ್ವಿ. ನಮ್ ಸಿಕ್ಕಿರ್ತಕ್ಕಂಥದ್ದು ಮಾಹಿತಿ ಪ್ರಕಾರ ಏನು ಹಿಂದೆ ಇದೇ ತಾಲೂಕು ಕಚೇರಿಯನ್ನು ಈಗಾಗಲೇ ಲಕ್ಷ್ಮಣಾಚಾರ್ಯ ಅವರು ಹೇಳಿದ್ರು, ಹಿಂದಿನ ಉಪವಿಭಾಗಾಧಿಕಾರಿ ಎ ಸಿ ಅವರು ಏನಿದ್ರು, ಇಲ್ಲಿ ಜಾಗದ ಕೊರತೆ ಇದೆ, ಹಾಗಾಗಿ ತಾಲೂಕು ಆಡಳಿತದ ಸುತ್ತ ವಿಸ್ತಾರವಾದ ಜಾಗ ಬೇಕು, ಹಾಗಾಗಿ ಕಳಸಕ್ಕೆ ಸೂಕ್ತವಾದ ಜಾಗ ಆರ್ನೂರ ನಲವತ್ತೊಂದು ಈ ಜಾಗದಲ್ಲಿ ತಾಲೂಕು ಕಚೇರಿಯನ್ನ ಮಾಡಿದ್ರೆ ಇಲ್ಲೇ ಅಕ್ಕಪಕ್ಕದಲ್ಲಿ ಎಲ್ಲ ಕಚೇರಿಗಳನ್ನ ಕೂಡ ಮಾಡ್ಬೋದು, ಬಹಳ ವಿಶಾಲವಾಗಿರ್ತಕ್ಕಂಥ ಪ್ರದೇಶ ಅಂತೇಳಿ ಖುದ್ದು ಒಂದಲ್ಲ ಮೂರು ಸಲ ಅಲ್ಲಿಗೆ ವಿಸಿಟ್ ಮಾಡಿದ್ದಾರೆ. ಬಹಳ ಸೂಕ್ತವಾಗಿರ್ತಕ್ಕಂಥ ಸ್ಥಳ ಅಂತ ಗುರುತು ಮಾಡಿದ್ದಾರೆ. ಆದ್ರೆ ಇಲ್ಲಿಂದ ಹೃದಯ ಭಾಗದಲ್ಲಿರ್ತಕ್ಕಂಥ ತಾಲೂಕು ಕಚೇರಿಯನ್ನ ಅಲ್ಲಿ ಅಷ್ಟು ದೂರ ದೂರ ಮಾಡ್ಲಿಕ್ಕೂ ಜನ ಒಪ್ಪದ ಕಾರಣ ಮತ್ತೆ ಇಲ್ಲಿ ಈಗಾಗಲೇ ತಾಲೂಕು ಕಚೇರಿ ನಿರ್ಮಾಣ ಆಗ್ತಾ ಇದೆ. ಇದನ್ನ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಇದೇ ಇದೇ ಹಿನ್ನೆಲೆಯಲ್ಲಿ ಇಟ್ಕೊಂಡು ಆ ಭೂಮಿಯನ್ನ ಇವತ್ತು ಏನು ಇವತ್ತು ಖಾಸಗಿ ವ್ಯಕ್ತಿಗಳಿದ್ದಾರೆ, ಸರ್ಕಾರಿ ಭೂಮಿಯನ್ನ ಅವರ ಏನು ಖಾತೆ ಇದೆ ಅದನ್ನ ಈಗಾಗಲೇ ಏನು ಪಕ್ಕಾ ಪೋಡಿ ಆಗಿದೆ, ಅದನ್ನ ಅವರು ಹದ್ದು ಬಸ್ತು ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಮ್ಮ ತಕರಾರು ಏನಿಲ್ಲ. ಈಗಿರ್ತಕ್ಕಂಥ ಹಾಲಿ ಖಾಲಿ ಇರ್ತಕ್ಕಂಥದ್ದು ಹಾಲಿ ಖಾಲಿ ಇರ್ತಕ್ಕಂಥ ಮೂವತ್ತು ಎಕರೆ ಜಾಗದಲ್ಲಿ ಈಗಾಗಲೇ ಏನು ನಾವು ಕಂದಾಯ ಆಯುಕ್ತರಿಗೆ ಮನವಿ ಮಾಡಿದ್ವಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಅವರ ಆದೇಶದ ಪ್ರಕಾರ ಈಗಾಗಲೇ ಸರ್ ತಾಲೂಕು ಕ್ರೀಡಾಂಗಣಕ್ಕಂತೇಳಿ ಹನ್ನೆರಡು ಎಕರೆ ಜಾಗನ್ನ ಅದೇ ಪ್ರದೇಶದಲ್ಲಿ ಗುರುತು ಮಾಡಿದ್ದಾರೆ. ಇವತ್ತು ಹನ್ನೆರಡು ಹನ್ನೆರಡು ಎಕರೆ ಜಾಗನ್ನ ಜಿಲ್ಲಾಧಿಕಾರಿಗಳು ಆದೇಶವನ್ನ ಮಾಡಿದ್ದಾರೆ. ಆದ್ರೆ ಇಲ್ಲೇ ಇರ್ತಕ್ಕಂಥ ಅಧಿಕಾರಿಗಳು ಆ ಜಾಗವನ್ನು ಇದುವರೆಗೂ ಸರ್ವೆ ಮಾಡಿಲ್ಲ. ಇದ್ರ ಬಗ್ಗೆ ನಮ್ಮ ತಕರಾರಿದೆ. ನಾವು ಹೇಳ್ತಾ ಇದ್ವಿ ಅಲ್ಲಿ ಜಾಗ ಇದೆ, ನೀವು ಸರ್ವೆ ಮಾಡಿ ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಇದೀವಿ. ಆದ್ರೆ ಇವತ್ತು ಸರ್ವೆ ಅವ್ರನ್ನ ಮಾಡ್ತಾ ಇಲ್ಲ, ಸರ್ವೆ ಅವ್ರನ್ನ ಕಳಿಸ್ತಾ ಇಲ್ಲ. ಸರ್ವೆ ಅವರು ಬಂದ್ರು ಇವತ್ತು ಸರ್ವೆ ಅವರು ಕೂಡ ಇವತ್ತು ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಏನ್ ಇವತ್ತು ಆರ್ನೂರ ನಲವತ್ತೊಂದರಲ್ಲಿ ನಾವು ಇವತ್ತು ಅಕ್ರಮ ಭೂ ಮಂಜೂರಾತಿಯನ್ನ ತೆರವು ಮಾಡಿ ಅಂತಕ್ಕಂಥ ಬೇಡಿಕೆಯನ್ನ ಇಟ್ಕೊಂಡು ಮನವಿ ಮಾಡಿದ್ವಿ. ಈಗಾಗಲೇ ಅಲ್ಲಿ ಸರ್ವೆ ಮಾಡಿದ್ದಾರೆ. ಇವತ್ತು ಆ ಸರ್ವೆ ಮಾಡಿರ್ಬೇಕಾದ್ರೆ ಅಲ್ಲಿ ಅವರು ಅಲ್ಲಿ ಒಂದು ಅವರು ರಿಪೋರ್ಟ್ ಅನ್ನ ಕೊಡ್ತಾರೆ. ಇವತ್ತು ಏನು ಅಲ್ಲಿ ಮೂಲ ಮಂಜೂರುದಾರರು ಇದ್ದಾರೆ. ಇವತ್ತು ಕಸ್ತೂರಿ ಕೃಷ್ಣ ಶೆಟ್ಟಿ ಅವರಿಗೆ ಈಗಾಗಲೇ ಅಲ್ಲಿ ಜಾಗ ಇದೆ. ನಾವು ಅದನ್ನು ಹೇಳ್ತೀವಿ, ನೀವು ಆ ಹದ್ದುಬಸ್ತನ್ನ ಗುರ್ತು ಮಾಡಿ ಅಂತಕ್ಕಂಥದ್ದನ್ನ. ಆದ್ರೆ ಸರ್ವೆ ಅವರು ಮಾಡೋದಿಲ್ಲ. ಆರ್ನೂರ ನಲವತ್ತೊಂದರಲ್ಲಿ ಅಕ್ರಮ ಒತ್ತುವರಿ ಏನು ಮಾಡಿದರೆ ಇವತ್ತು ಇದು ಅವರು ಒತ್ತುವರಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಮಾತ್ರ ಇಂಥವ್ರು ಅಂತ ಕೊಡ್ತಾರೆ. ಆದ್ರೆ ಅದನ್ನ ಸರ್ಕಾರಿ ಭೂಮಿ ಅಂತ ಎಲ್ಲೂ ಕೂಡ ಗುರ್ತು ಮಾಡಿಲ್ಲ. ಇವತ್ತು ಸರ್ವೆ ಅವರಿಗೆ ಎಷ್ಟು ದುಡ್ಡು ಹೋಗಿದೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಕೇಳಬೇಕಾಗಿದೆ. ಇವತ್ತು ಇಲ್ಲಿರ್ತಕ್ಕಂಥ ರೆವಿನ್ಯೂ ಅಧಿಕಾರಿ ಆಗಿರ್ಬೋದು, ಇವತ್ತು ಇಲ್ಲಿರ್ತಕ್ಕಂಥ ಆ ಪ್ರದೇಶಕ್ಕೆ ಮೀಸಲಾಗಿರ್ತಕ್ಕಂಥ ವಿ ಆಗಿರ್ಬೋದು, ನಾವು ಇವತ್ತು ನೇರ ಆರೋಪ ಮಾಡ್ತಾ ಇದ್ದೀವಿ, ನೀವು ದುಡ್ಡು ತಗೊಂಡಿದ್ದೀರಾ, ನೀವು ಯಾಕೆ ಇವತ್ತು ಸರ್ಕಾರಿ ಕೆಲಸನ ಮಾಡ್ತಾ ಇಲ್ಲ? ಇವತ್ತು ನಾವು ಕೇಳ್ತಾ ಇರೋದು ನಮ್ಮ ಮನೆಗೆ ಜಾಗನ ಕೊಡಿ ಅಂತ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಸರ್ಕಾರದ ಉದ್ದೇಶಕ್ಕಾಗಿ ಆ ಭೂಮಿಯನ್ನು ಮೀಸಲಿರಿಸಿ ಅಂತಕ್ಕಂಥದ್ದು ಮಾತನ್ನು ಇವತ್ತು ಒತ್ತಿ ಒತ್ತಿ ಹೇಳ್ತಾ ಇದೀವಿ. ಇವತ್ತು ತಾಲೂಕು ಕ್ರೀಡಾಂಗಣ ಇವತ್ತು ನಮ್ಮ ಮನೆಗೆ ಏನಲ್ಲ, ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿಗಾಗಿ ನಾವು ಹೇಳ್ತಾ ಇದ್ದೀವಿ ತಾಲೂಕು ಕ್ರೀಡಾಂಗಣ ಆಗಿ ಮಾಡಿ ಅಂತಕ್ಕಂಥದ್ದನ್ನ. ಈಗಾಗಲೇ ತಾಲೂಕು ಕ್ರೀಡಾಂಗಣ ಮಾಡ್ಲಿಕ್ಕೆ ಖೇಲೋ ಇಂಡಿಯಾದಲ್ಲಿ ಐದು ಕೋಟಿ ಹಣ ಈಗಾಗಲೇ ರೆಡಿ ಇದೆ. ಇವತ್ತು ಇವರು ಇವತ್ತು ಜಾಗವನ್ನು ಗುರ್ತು ಮಾಡಿದ್ರೆ ಈ ಭಾಗದಲ್ಲಿ ನಮ್ಮ ಚಿಕ್ಕಮಗಳೂರು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇವತ್ತು ಸಿಂಥೆಟಿಕ್ ಟ್ರ್ಯಾಕ್ ಆಗ್ತಕ್ಕಂಥ ಇತಿಹಾಸ ಇವತ್ತು ಕಳಸಕ್ಕೆ ಸೇರುತ್ತೆ. ಇವತ್ತು ಐದು ಕೋಟಿ ಹಣ ಒಂದ್ ಕಡೆ ಇದೆ. ಇವತ್ತು ಇವತ್ತು ಕೆಲಸ ಮಾಡ್ಬೇಕಾದಂತ ಕಂದಾಯ ಇಲಾಖೆ ಅಧಿಕಾರಿಗಳು ಇವತ್ತು ಜಾಗವನ್ನ ಕ್ರೀಡಾ ಇಲಾಖೆಗಾಗ್ಲಿ ಕ್ರೀಡಾ ಕ್ರೀಡಾಂಗಣಕ್ಕಾಗ್ಲಿ ಇವತ್ತು ಗುರ್ತು ಮಾಡ್ತಾ ಇಲ್ಲ. ಇವತ್ತು ನಾವು ಯಾರ ಹತ್ರ ಕೇಳ್ಬೇಕಾಗಿದೆ? ಇವತ್ತು ಅದೇ ಒಬ್ಬ ಭ್ರಷ್ಟ ತನ್ನ ಸ್ವಂತಕ್ಕಾಗಿ ಇವತ್ತು ನನ್ಗೆ ಎರಡು ಎಕರೆ ಕೊಡಿ, ಮೂರ್ ಎಕರೆ ಕೊಡಿ ಅಂತ ಕೇಳಿದ್ರೆ ರಾತ್ರೋರಾತ್ರಿ ರಾತ್ರೋರಾತ್ರಿ ಇವತ್ತು ಆರ್ನೂರ ನಲವತ್ತೊಂದರನ್ನ ತೆರವು ಮಾಡಿ ಅಕ್ರಮ ಭೂ ಮಂಜೂರಾತಿ ಅಂತ ನಾವು ಏನ್ ಹೇಳ್ತಾ ಇದೀವಿ? ಇದು ಇದನ್ನ ನಾನು ಖುದ್ದು ನಾನೇ ಮೂಡಿಗೆರೆಯ ತಾಲೂಕು ಕಚೇರಿಯಲ್ಲಿ ಅರ್ಜಿಯನ್ನು ಹಾಕಿದ್ದೀನಿ ಎರಡ್ ಸಾವಿರದ. ಯಾಕೆಂದ್ರೆ ಅವರು ಸ್ಟೇಷನ್ಗಾಗಿರ್ಬೋದು, ಇಲ್ಲಿ ಸರ್ಕಾರದ ಇಲಾಖೆಗಾಗಿರ್ಬೋದು, ನಾವು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸಾಗುವಳಿ ಪತ್ರವನ್ನ ಪಡ್ಕೊಂಡಿದೀವಿ ಅಂತಕ್ಕಂಥದ್ದನ್ನ ತೋರಿಸ್ತಾರೆ. ಇವತ್ತು ಆರಲ್ಲಿ ಕೊಟ್ಟ ಕೊಡದೇ ಇರ್ತಕ್ಕಂಥ ಈ ಸಾಗುವಳಿ ಚೀಟಿಯನ್ನ ಆ ಮುಗ್ಧ ಜನರಿಗೆ ಯಾರು ಕೊಟ್ರು, ಯಾವ ಅಧಿಕಾರಿ ಕೊಟ್ರು, ಅಥವಾ ಯಾವ ಸಾರ್ವಜನಿಕ ನಾಯಕ ಇವತ್ತು ಅವರಿಗೆ ಕೊಟ್ಟಿದ್ದಾನೆ ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು. ಇವತ್ತು ಸರ್ಕಾರಿ ಅಧಿಕಾರಿಗಳ ಶೀಲನ್ನ ಡೂಪ್ಲಿಕೇಟ್ ಮಾಡಿ ಇವತ್ತು ನಕಲಿ ಮಾಡಿ ಏನ್ ಇವತ್ತು ಜನರನ್ನ ಮೋಸನೆ ಮೋಸ ವಂಚನೆ ಮಾಡಿ ಜನರಿಂದ ಇವತ್ತು ಲಕ್ಷಾಂತರ ರೂಪಾಯಿಯನ್ನ ಕಿತ್ಕೊಂಡಿದ್ದಾರೆ. ಆ ದೊಡ್ಡ ಮಟ್ಟದ ಜಾಲ ಇವತ್ತಿಗೂ ಕೂಡ ಕಳಸದಲ್ಲಿದೆ. ಅದ್ರ ಬಗ್ಗೆ ತನಿಖೆ ಆಗ್ಬೇಕು. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ, ಏನಿವತ್ತು ಡೂಪ್ಲಿಕೇಟ್ ಸಾಗುವಳಿ ಚೀಟಿ ಏನಿದೆ ಆರ್ನೂರ ನಲವತ್ತೊಂದರಲ್ಲಿ ಆ ಜಾಗನ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನೋಟಿಸ್ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ತೆರವು ಮಾಡಿಲ್ಲ. ಯಾಕೆ ತೆರವು ಮಾಡಿಲ್ಲ? ಯಾರ ಒತ್ತಡ? ನೀವು ಯಾರಿಗಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಪ್ರಶ್ನೆಯನ್ನ ನಮ್ಮ ಮುಂದೆ ಕಾಡ್ತಾ ಇದೆ. ಇವತ್ತು ಸಂಬಂಧಪಟ್ಟ ಆರ್ ಐ ಆಗಿರ್ಬೋದು, ವಿ ಎ ಆಗಿರ್ಬೋದು, ಅಥವಾ ತಹಸೀಲ್ದಾರನ್ನ ನಾವು ಇವತ್ತು ನೇರವಾಗಿ ಕೇಳ್ತಾ ಇದ್ವಿ, ಎಷ್ಟು ಸಲ ನೋಟಿಸ್ ಕೊಡ್ತೀರಿ? ಇವತ್ತು ಆಯುಕ್ತರಿಂದ ನೋಟಿಸ್ ಬಂದಿದೆ ತೆರವು ಮಾಡಿ ಅಂತ, ಜಿಲ್ಲಾಧಿಕಾರಿಗಳು ಆದೇಶ ಕೊಟ್ಟಿದ್ದಾರೆ. ಇಂದಿನ ಏನು ನಮ್ಮ ತಹಸೀಲ್ದಾರ್ ಅವರು ಕಾವ್ಯ ಮೇಡಮ್ ಅವರಿದ್ರು, ಅವ್ರು ಖುದ್ದು ಸ್ಪಾಟ್ ವೆರಿಫಿಕೇಶನ್ ಮಾಡಿ ಅದ್ರ ಬಗ್ಗೆ ವರದಿಯನ್ನ ಕೂಡ ಕೊಟ್ಟಿದ್ದಾರೆ, ಇದು ಅಕ್ರಮ ಭೂ ಮಂಜೂರಾತಿ ಅಂತ ಹೇಳಿ. ಈ ನಕಲಿ ಏನು ಇವತ್ತು ಮಂಜೂರಾತಿ ಇದೆ ಅದನ್ನ ಇಟ್ಕೊಂಡು ಇವತ್ತು ಯಾಕೆ ನೀವು ಅವ್ರ ಹತ್ರ ನಕಲಿ ಸಾಗುವಳಿ ಚೀಟಿ ಇಟ್ಕೊಂಡು ಸಾಗುವಳಿ ಪತ್ರ ಇದೆ ಸಾಗುವಳಿ ಪತ್ರ ಇದೆ ಅಂತಕ್ಕಂಥ ಯಾವ ದಾಖಲೆ ಬೇಕು ನಾವು ಕೊಡ್ತೀವಿ. ಇವತ್ತು ನಿಮಗೆ ಯಾವ ದಾಖಲೆ ಬೇಕು ನಮ್ಮ ಹತ್ರ ಇರ್ತಕ್ಕಂಥ ದಾಖ ದಾಖಲೆಗಳನ್ನು ನಾವು ಕೊಡ್ತೀವಿ. ನಾವು ಈಗಾಗಲೇ ಅಲ್ಲಿ ಖಾಲಿ ಇರ್ತಕ್ಕಂಥ ಮೂವತ್ತು ಎಕರೆ ಜಾಗವನ್ನು ಇವತ್ತು ಒಂದು ತಾಲೂಕು ಕ್ರೀಡಾಂಗಣಕ್ಕೆ ಮೀಸಲಿರಿಸಬೇಕು. ಅದೇ ರೀತಿ ನಮ್ಮ ತಾಲೂಕು ಆಸ್ಪತ್ರೆಗಾಗಿ ಈಗಾಗಲೇ ಐದು ಎಕರೆ ಐದು ಎಕರೆ ಜಾಗ ಕೊಟ್ರೆ ಅವರು ಅಲ್ಲೂ ಕೂಡ ತಾಲೂಕು ಆಸ್ಪತ್ರೆಗೆ ಅಂತೇಳಿ ಫಂಡ್ ಇದೆ, ಆದ್ರೆ ಜಾಗ ಕೊಡ್ತಾ ಇಲ್ಲ. ಅದನ್ನು ನಾವು ಇವತ್ತು ಹೇಳ್ತಾ ಇದ್ವಿ. ಆ ಐದು ಎಕರೆ ಅಲ್ಲಿಗೆ ಈಗಾಗಲೇ ಕ್ರೀಡಾಂಗಣಕ್ಕೆ ಅಂತೇಳಿ ಹನ್ನೆರಡು ಎಕರೆ ಇನ್ನೂ ಕೂಡ ಇರ್ತಕ್ಕಂಥ ಜಾಗದಲ್ಲಿ ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ತಾಲೂಕು ಕಚೇರಿಯ ಒಳಗಿರ್ತಕ್ಕಂಥ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರಿಗೆ ಇವತ್ತು ಅವರ ವಸತಿ ಗೃಹಗಳು ನಿರ್ಮಾಣ ಆಗಬೇಕು, ಅದಕ್ಕಾಗಿ ಆ ಜಾಗವನ್ನು ಮೀಸಲಿರಿಸಿ ಅಂತಕ್ಕಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಹಾಗಾಗಿ ಬಂಧುಗಳೇ, ಇವತ್ತು ನಮ್ಮ ಚಳುವಳಿ ನಾವೇನು ಮಾ ಇವತ್ತು ಪ್ರಾರಂಭ ಮಾಡಿದ್ದೀವಿ ಅಷ್ಟೇ. ಈ ಪ್ರಾರಂಭ ಇವತ್ತೇ ಅಂತ್ಯ ಅಲ್ಲ. ನಮ್ಮ ಅಧಿಕಾರಿಗಳು ಸ್ಪಷ್ಟ ನಿಲುವನ್ನು ಕೊಡಬೇಕು. ಇಲ್ಲದಿದ್ರೆ ನಾವು ಅಹೋರಾತ್ರಿ ಧರಣಿ ಮಾಡ್ಲಿಕ್ಕೂ ಕೂಡ ಯಾವುದೇ ನಮಗೆ ಮುಲಾಜಿಲ್ಲ. ರಾತ್ರಿ ಆಗಲು ಈ ಇಲ್ಲೇ ನಮ್ಮ ಪಕ್ಕದ ನಾ ಏನು ನಾಡ ಕಚೇರಿ ಇತ್ತು, ಅಲ್ಲಿ ಎರಡು ತಿಂಗಳು ಒಂದು ತಿಂಗಳ ಕಾಲ ಅಹೋರಾತ್ರಿ ಧರಣಿನೂ ಮಾಡಿದ್ವಿ. ನಿರಂತರವಾಗಿ ಧರಣಿ ಕೂಡ ಮಾಡಿದ ಇತಿಹಾಸ ಇವತ್ತು ಕಮ್ಯುನಿಸ್ಟ್ ಪಕ್ಷಕ್ಕಿದೆ. ಹಾಗಾಗಿ ಸ್ಪಷ್ಟ ನಿರ್ಧಾರ ಅಧಿಕಾರಿಗಳು ಹೇಳ್ದೆ ನಮಗೆ ಇವತ್ತು ಒಂದು ಆರ್ನೂರ ನಲವತ್ತೊಂದು ಸಂಪೂರ್ಣವಾಗಿ ನಮ್ಮ ಒತ್ತಾಯ ಇವತ್ತಿಷ್ಟೇ, ಆರ್ನೂರ ನಲವತ್ತೊಂದರಲ್ಲಿ ಸಂಪೂರ್ಣವಾಗಿ ಸರ್ವೆ ಆಗ್ಬೇಕದು ದೊಡ್ಡ ಈಗ ನಮ್ ಗೊಂದಲ ಇತ್ತು. ನಾವು ಹೇಳ್ತಾ ಇದ್ವಿ ಮೂವತ್ತು ಎಕರೆ ಜಾಗ ಅಂತ. ಈಗ ಜಿಲ್ಲಾಧಿಕಾರಿಗಳು ಮತ್ತು ಅದರ ಆದೇಶದ ಮೇಲೆ ತಹಸೀಲ್ದಾರ್ ಅವರೇ ತೊಂಬತ್ತ ಎರಡು ಎಕರೆ ಇವತ್ತು ಸರ್ಕಾರಿ ಜಾಗ ಸರ್ಕಾರಿ ಭೂಮಿ ಇದೆ ಅಂತಕ್ಕಂಥ ಮಾತನ್ನ ತಹಸೀಲ್ದಾರ್ ಅವರೇ ಹೇಳ್ತಾರೆ. ಇವತ್ತು ತೊಂಬತ್ತ ಎರಡು ಎಕರೆ, ನಾವು ಮೂವತ್ತು ಎಕರೆ, ಇನ್ನ ನಲವ ಏನು ಅರವತ್ತು ಎಕರೆ ಹೆಚ್ಚುವರಿ ಭೂಮಿ ಈಗಾಗಲೇ ತಹಸೀಲ್ದಾರ್ ಅವರು ಹೇಳ್ತಾ ಇದ್ದಾರೆ ತೊಂಬತ್ತೆರಡು ಎಕರೆ. ಆ ತೊಂಬತ್ತೆರಡು ಎಕರೆ ಭೂಮಿ ಗುರುತು ಮಾಡಿ ಆಮೇಲೆ ಕ್ರೀಡಾಂಗಣ ಏನು ಇವತ್ತು ತಾಲೂಕು ಆಸ್ಪತ್ರೆ, ವಸತಿ ಗೃಹ, ಇನ್ನ ಬೇರೆ ಬೇರೆ ಇಲಾಖೆಗೆ ಎಲ್ಲ ಇಲಾಖೆಯ ಸರ್ಕಾರಿ ನೌಕರರಿಗೆ ಇವತ್ತು ವಸತಿ ಗೃಹ ಆಗ್ಲೇಬೇಕು. ಹಾಗಾಗಿ ಭವಿಷ್ಯದಲ್ಲಿ ಈ ತಾಲೂಕನ್ನ ಈಗೇನು ಹೊಸ ತಾಲೂಕಾಗಿದೆ, ಭವಿಷ್ಯದಲ್ಲಿ ಅಭಿವೃದ್ಧಿಯ ತಾಲೂಕಾಗಿ ಮಾಡಲಿಕ್ಕೆ ಇವತ್ತು ಅವ ಹಲವಾರು ಅವಕಾಶಗಳಿದ್ದಾವೆ. ಇವತ್ತು ತಾಲೂಕು ಕ್ರೀಡಾಂಗಣ ಯಾಕೆ ಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಇವತ್ತು ಹೇಳಲೇಬೇಕಾಗಿದೆ. ಕಳೆದ ಏನು ಖೇಲೋ ಇಂಡಿಯಾವನ್ನ ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಹೈಸ್ಕೂಲಿಗೆ ಹೈಸ್ಕೂಲಲ್ಲಿ ಮಾಡ್ಬೇಕಂತ ಹೊರಟಾಗ ಕಮ್ಯುನಿಸ್ಟ್ ಪಕ್ಷ ಅದ್ರ ಬಗ್ಗೆ ವಿರೋಧ ಮಾಡ್ತು. ಯಾಕೆ ಮಾಡ್ತು ಅಂತಕ್ಕಂಥ ಏನು ಮುಂದಾಲೋಚನೆ ಇಟ್ಕೊಂಡು ನಾವು ವಿರೋಧ. ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ರಾಷ್ಟ್ರೀಯ, ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಟೂ ಹಂಡ್ರೆಡ್ ಮೀಟರ್ ನನ್ನ ಟ್ರ್ಯಾಕ್ ಅನ್ನು ನಿಷೇಧ ಮಾಡಿದೆ ಇವತ್ತು ಭವಿಷ್ಯದಲ್ಲಿ ಇಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಕ್ರೀಡಾಪಟುಗಳಿಗೆ ಇವತ್ತು ತೊಂದರೆ ಆಗುತ್ತೆ. ಇವತ್ತು ಇಲ್ಲಿ ಡಿಗ್ರಿ ಕಾಲೇಜ್ ಇದೆ, ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾನಿಲಯ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಮಕ್ಕಳು. ಇಲ್ಲಿ ಪಿ ಯು ಸಿ ಸ್ಟಡಿ ಮಾಡ್ತಾರೆ. ಇವತ್ತು ಪಿ ಯು ಸಿಯಲ್ಲಿ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕು. ಇವತ್ತು ಹೈಸ್ಕೂಲು ರಾಷ್ಟ್ರ ರಾಷ್ಟ್ರ ರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ಬೇಕು. ಇವತ್ತು ಆ ಮಕ್ಕಳ ಭವಿಷ್ಯದ ಚಿಂತನೆ ಇಟ್ಕೊಂಡು ಇವತ್ತು ನಾವು ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಆಗಬೇಕು. ಹಾಗಾಗಿ ಹತ್ತು ಎಕರೆ ಕೇಳಿದ್ವಿ. ಇವತ್ತು ಜಿಲ್ಲಾಧಿಕಾರಿ ಮತ್ತು ಆಯುಕ್ತರು ಇವತ್ತು ಹನ್ನೆರಡು ಎಕರೆ ಜಾಗವನ್ನು ಕ್ರೀಡಾಂಗಣಕ್ಕೆ ಮೀಸಲಿರಿಸಿದ್ರೆ ನಾವು ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಈ ಭಾಗದಲ್ಲಿ ಅತಿ ಹೆಚ್ಚು ಆಟ ಆಡ್ತಕ್ಕಂಥದ್ದು ಕ್ರಿಕೆಟ್, ಅದಕ್ಕೂ ಕೂಡ ಸಪ್ರೇಟ್ ಒಂದು ಎರಡು ಎಕರೆ ಇರಲಿ ಅಂತಕ್ಕಂಥ ಆಶಯ ನಮಗಿತ್ತು. ಅದಕ್ಕೂ ಕೂಡ ಸೇರಿಸಿ ಕಬಡ್ಡಿ, ವಾಲಿಬಾಲ್, ಖೋಖೋ ಎಲ್ಲ ಕ್ರೀಡೆಗಳಿಗೆ ಸೇರಿಸಿ ಇವತ್ತು ಹನ್ನೆರಡು ಎಕರೆ ಜಾಗವನ್ನು ಮೀಸಲಿರಿಸಿದ್ದಾರೆ. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ, ಇಮಿಡಿಯೇಟ್ ಆಗಿ ಆ ಜಾಗವನ್ನು ಸರ್ವೆ ಮಾಡಬೇಕು. ಅದೇ ರೀತಿ ಇವತ್ತು ತಾಲೂಕು ಆಸ್ಪತ್ರೆಗೆ ಅದ್ರ ಜೊತೆ ಸರ್ವೆ ಮಾಡಬೇಕು, ಅದು ಸರ್ಕಾರಿ ನೌಕರರಿಗೆ. ಅದೇ ರೀತಿ ಉಳಿದಿರ್ತಕ್ಕಂಥ ಜಮೀನನ್ನ ಈ ಭಾಗದಲ್ಲಿ ಇರ್ತಕ್ಕಂಥ ನಿವೇಶನ ರೈತರಿಗೆ ಈ ಭಾಗದಲ್ಲಿ ಜಾಗದ ತೊಂದರೆ ಇದೆ, ಹಾಗಾಗಿ ಆ ಜಾಗವನ್ನು ಮೀಸಲಿರಿಸಿ ಆದಷ್ಟು ಬೇಗ ಸರ್ವೆ ಕಾರ್ಯವನ್ನ ಮುಕ್ತಾಯಗೊಳಿಸಿ ಯಾವಾಗ ಕೊಡ್ತಾರೆ ಅಂತಕ್ಕಂಥ ಸ್ಪಷ್ಟ ನಿರ್ಧಾರವನ್ನು ಹೇಳಬೇಕು. ಅಲ್ಲಿವರೆಗೂ ನಮ್ಮ ಚಳವಳಿ ನಿರಂತರವಾಗಿ ಮುಂದುವರಿಯುತ್ತೆ. ತಾವೆಲ್ಲರೂ ಕೂಡ ಸಹಕಾರ ಕೊಡ್ಬೇಕಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ತನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾಡ್ತೀವಿ ನಾವು. ನಾವು ಈಗಾಗಲೇ ಮನವಿಯನ್ನು ಕೊಟ್ಟಾಗಿದೆ. ಡಿ ಸಿ ಅವರಿಂದ ಏನೇನಾಗಿದೆ, ಏನು ಬೆಳವಣಿಗೆ ಆಗಿದೆ ಅನ್ನೋದನ್ನು ತಿಳ್ಕೊಂಡು ನಂತರ ನಂತರದಲ್ಲಿ ನಾವು ಚಳುವಳಿಯನ್ನು ಯಾವ ರೀತಿ ರೂಪುರೇಷ ಮಾಡಬೇಕಂತ ಮಾಡಬೇಕಾಗುತ್ತೆ. ಅದರಿಂದ ಅಷ್ಟರವರೆಗೆ ತಾವು ಸಾವಧಾನವಾಗಿ ಇಲ್ಲೇ ಕೂತ್ಕೊಳ್ಳಿ. ಈಗ ಯಾರ್ಯಾರು ಹೋಗುದು?
ಯಾರು ಮೀನಂದಂಗೆ ಈ ಕಡೆ.
ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಚಳವಳಿಯನ್ನು ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟ ತಹಸೀಲ್ದಾರ್ ಅವರು ಈಗಾಗಲೇ ನಾನು ಹೊಸದಾಗಿ ಒಂದು ವಾರ ಆಯಿತು ಬಂದು, ನಾನು ಹದಿನೈದು ದಿವಸದಲ್ಲಿ ನೀವೇನು ಇವತ್ತು ಬೇಡಿಕೆ ಇಟ್ಟಿದ್ದೀರಿ ಅದನ್ನು ಖುದ್ದಾಗಿ ಇವತ್ತಿಂದಲೇ ನಾನು ಕೆಲಸ ಪ್ರಾರಂಭ ಮಾಡ್ತೀನಿ. ನನಗೆ ಹದಿನೈದು ದಿವಸ ಕಾಲಾವಕಾಶ ಕೊಡಿ. ನೀವು ಏನು ಹೇಳ್ತಾ ಇದ್ದೀರಿ ಆರುನೂರ ನಲವತ್ತೊಂದು ಎಂಟೈರ್ ಸರ್ವೆ ಆಗ್ಬೇಕಂತ ಹೇಳಿ ತಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ.
ಒಂದು ನಕಲಿ ಭೂ ದಾಖಲಾತಿ ಕಳಸಾದಲ್ಲಿ ನಡೀತಾ ಇದೆ, ಅದನ್ನು ಕಂಡುಹಿಡಿಬೇಕು. ಹಾಗೆ ನಕಲಿ ದಾಖಲಾತಿ ಏನ್ ಮಾಡಿದಾರ ಅದನ್ನು ವಜಾ ಮಾಡಬೇಕು ಅನ್ನುವ ವಿಚಾರವಾಗಿ ಈ ಚಳುವಳಿ ನಡೀತಾ ಇದೆ. ಒಂದು, ಇವತ್ತು ಭೂಮಿ ನಮ್ಮೆಲ್ಲರ ರೈಟ್ಸು. ಇವತ್ತು ಭೂಮಿ ಸಮಾನ ಹಂಚಿಕೆ ಆಗಬೇಕು. ಇವತ್ತು ಪ್ರತಿಯೊಬ್ಬರಿಗೂ ಭೂ ರೈತರಿಗೆ ಎರಡು ಎಕರೆ ಭೂಮಿ ಕೊಡಬೇಕು ಅನ್ನೋದು ಕಮ್ಯುನಿಸ್ಟ್ ಪಕ್ಷದ ಒಂದು ದೊಡ್ಡ ಹೋರಾಟವನ್ನು ಅಣಿಗೊಳಿಸಬೇಕು ಅನ್ನೋದು ನಮ್ಮ ಒಂದು ತೀರ್ಮಾನ. ಈ ಸಲ ನಮ್ಮ ರಾಜ್ಯದ ಸಮ್ಮೇಳನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ದುಡಿಯುವ ವರ್ಗದ ಜನರಿದ್ದಾರೆ, ದುಡಿಯುವ ವರ್ಗದ ಜನರಿಗೆ ಪ್ರತಿಯೊಬ್ಬರಿಗೂ ಎರಡೆರಡು ಎಕರೆ ಭೂಮಿ ಹಂಚುವಿಕೆಗೆ ಒಂದು ದೊಡ್ಡ ಹೋರಾಟವನ್ನೇ ರೂಪುರೇಷ ಮಾಡಬೇಕು ಅಂತ ತೀರ್ಮಾನವನ್ನು ಕೈಗೊಂಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಈ ಪ್ರಥಮ ಬಾರಿಗೆ ಇವತ್ತು ಭೂ ಒತ್ತುವರಿ ಆಗ್ತಾ ಇದೆ. ಭೂ ಒತ್ತುವರಿಯನ್ನು ತಡೆಯುವ ಕೆಲಸ ಕಂದಾಯ ಇಲಾಖೆಯದ್ದು. ಕಂದಾಯ ಇಲಾಖೆಗೆ ಇದನ್ನು ನಾವು ಈ ಮುಖಾಂತರ ಇವತ್ತು ಕಳಸಾದಲ್ಲೇ ನಾವು ಅದನ್ನು ಒತ್ತಾಯ ಮಾಡ್ತಿದ್ದೀವಿ. ಒಂದು ಒತ್ತುವರಿ ಮಾ ಏನೀಗ ಒತ್ತುವರಿ ಭೂಮಿ ಮಾಡಿದ್ದಾರೆ, ಭೂ ಮಾಲೀಕರು ಏನು ಒತ್ತುವರಿ ಮಾಡಿದ್ದಾರೆ ಅದನ್ನು ಸರ್ಕಾರ ವಶಕ್ಕೆ ತಗೊಳ್ಬೇಕು. ಸರ್ಕಾರ ವಶಕ್ಕೆ ತಗೊಂಡ ಭೂಮಿಯನ್ನು ಇವತ್ತು ದುಡಿಯುವ ಕೈ ಏನು ಕೃಷಿಯಿಂದ ದುಡಿತಾರ ಆ ದುಡಿಯುವ ಕೈಗಳಿಗೆ ಪ್ರತಿಯೊಬ್ಬರಿಗೂ ಎರಡೆರಡು ಎಕರೆ ಭೂಮಿಯನ್ನು ಹಂಚಬೇಕು ಅನ್ನುವ ವಿಚಾರ ಇವತ್ತು ಕಮ್ಯುನಿಸ್ಟ್ ಪಕ್ಷದ ಮುಂದಿದೆ. ಇವತ್ತು ನೀವು ಕೂಡ ಎಲ್ಲ ಇದನ್ನು ಕೇಳಬೇಕು. ಇವತ್ತು ನಾವು ದುಡಿಯುವ ಜನ, ನಮಗೂ ಕೂಡ ಸರ್ಕಾರ ಭೂಮಿ ಕೊಡಬೇಕು. ನಾವು ಕೃಷಿ ಮಾಡುವವರು, ನಮ್ಗೆ ಕೃಷಿ ಕೃಷಿಯಿಂದಲೇ ನಮ್ಮ ಬದುಕು. ನಾವು ಕೂಡ ಎರಡು ಎಕರೆಯಲ್ಲಿ ಒಂದು ಮೂವತ್ತು ಮೂಟೆ ಕಾಫಿಯನ್ನು ಬೆಳಿತೇವೆ. ಕಾಫಿ ನಾವು ಬೆಳೆಯುವಂತ ಇದು ಇವತ್ತು ಅಡಿಕೆ ನಾವು ಬೆಳೆಯುವಂತದ್ದು. ನಮಗೆ ಭೂಮಿ ಇಲ್ಲದೆ ನಮ್ಗೆ ಇವತ್ತು ನಾವು ಕೃಷಿ ಇನ್ನೊಬ್ಬರ ಜೊತೆ ಮಾಡ್ಬೇಕಾಗಿದೆ. ನಾವೇ ಸ್ವಂತ ಎರಡು ಎಕರೆ ಭೂಮಿ ಇದ್ರೆ ನೂರು ಕೆಲಸ ಇನ್ನೊಂದು ಕಾರ್ಪೊರೇಟ್ ಎಸ್ಟೇಟ್ ನಲ್ಲಿ ಮಾಡಿ ಇವತ್ತು ಎರಡು ಎಕರೆ ಭೂಮಿಯಲ್ಲಿ ನಾವು ಗಂಡ ಹೆಂಡತಿ ದುಡ್ದು ನಾವು ಸ್ವಾವಲಂಬಿಗಳಾಗಿ ಆಗ್ಬೋದು. ಇದು ಭಾರತ ದೇಶದ ಜನಕ್ಕೆ ಬರಬೇಕು, ದುಡಿಯುವ ಜನರಿಗೆ ಬರಬೇಕು. ದುಡಿಯುವ ಜನ ಪ್ರತಿಯೊಬ್ಬರು ಎರಡು ಎಕರೆ ಭೂಮಿಯನ್ನು ಪಡೆಯುವ ಹಕ್ಕನ್ನು ನಾವು ಪಡ್ಕೊಳ್ಬೇಕು ಸರ್ಕಾರದಿಂದ. ಹಾಗಾಗಿ ಹೋರಾಟವನ್ನು ಮುಂದುವರಿಸಬೇಕು. ಇಂಥ ಒಂದು ಕ್ರಾಂತಿಗೆ ಇವತ್ತು ಕಳಸ ಸಾಕ್ಷಿಯಾಗ್ಲಿ. ಭೂ ಒತ್ತುವರಿ ತೆರವುಗೊಳಿಸಿ ಪ್ರತಿಯೊಂದು ವಿಚಾರವನ್ನು ಇವತ್ತು ಸರ್ಕಾರ ಅದನ್ನು ವಶಕ್ಕೆ ಪಡೀಲಿ ಅನ್ನೋದು ನಮ್ಮ ಮೊದಲನೇ ಬೇಡಿಕೆ. ಇದನ್ನು ಯಶಸ್ವಿ ಮಾಡ್ಬೇಕಂತ ತಿಳ್ಕೊಂಡಿದ್ವಿ. ಈಗ ಹದಿನೈದು ದಿವಸದ ಸಮಯಾವಕಾಶ ತಹಸೀಲ್ದಾರ್ರಿಂದ ಸಿಕ್ಕಿದೆ. ತಹಸೀಲ್ದಾರರು ಕೂಡ ಹೊಸಬರಿದ್ದಾರೆ, ಹಿಂದೆ ಇದ್ದವರು ಕೂಡ ಹೊಸಬರಿದ್ದಾರೆ. ಅಧಿಕಾರಿಗಳ ಇವತ್ತಿನ ಸ್ಪಂದನ ಚೆನ್ನಾಗಿದೆ, ಇವತ್ತಿನ ಸ್ಪಂದನೆ ಇದೆಯಲ್ಲ ಭಾರಿ ಚೆನ್ನಾಗಿದೆ. ಅದೇ ಫಾಸ್ಟ್ ಅಲ್ಲಿ ಅಧಿಕಾರಿಗಳು ಹೋದ್ರೆ ಹದಿನೈದನೇ ತಾರೀಕಿನೆಲ್ಲ ಆಗುತ್ತೆ. ಒಂದು ವೇಳೆ ಅದನ್ನು ತಡಿಲಿಕ್ಕೆ ಕೆಲವು ಮಂತ್ರಗಳಿದಾವೆ, ಇಲ್ಲಿ ಏನೂ ಮಾಡ್ಲಿಕ್ಕೆ ಬರುದಿಲ್ಲ. ಅದಮ್ಮ ಇದರಲ್ಲಿ ಆಫೀಸಲ್ಲಿ ಅಲ್ಲಿ ಯಾರ ಕದ್ದು ನೋಡ್ಕೊಂಡು ಫೋನ್ ಮಾಡ್ತಿದ್ದ ಅಂತ ಅಂಥದ್ದೆಲ್ಲ ಇರ್ತದೆ. ನಾವೇನು ಕದ್ದು ಕದ್ದು ಕೆಲಸ ಮಾಡುವವರಲ್ಲ, ನಾವೇನಿದ್ರು ನೇರ. ನಮ್ಮ ಬದುಕೇ ದುಡಿಯುವ ವರ್ಗದ ಜನಕ್ಕೋಸ್ಕರ ಸಂದಿದೆ. ನಾವು ಏನು ನಮ್ಮ ದುಡಿಮೆ, ನಾವು ನಮ್ಮ ದುಡಿಮೆಯಲ್ಲಿ ತಿನ್ನೋದು, ಇನ್ನೊಬ್ಬರಿಗೆ ಇನ್ನೊಬ್ಬರ ದುಡ್ಡಿಂದ ತಿನ್ನುವ ಜನ ಅಲ್ಲ. ನಮಗೂ ಮೂರು ಎಕರೆ ಜಮೀನಿದೆ, ಮೂರು ಎಕರೆ ಜಮೀನಲ್ಲಿ ದುಡಿತೀವಿ, ನಿಮ್ಮ ಕೆಲಸ ಮಾಡ್ತೀವಿ. ಯಾರಿಗೂ ಕೊಡುವವರಿಗೆ ಬೇಡ ಅಂತ ಹೇಳಲ್ಲ, ಪ್ರತಿ ಒಬ್ಬರಿಗೂ ಜಮೀನ್ ಜಮೀನು ಕೊಡಬೇಕು, ಜಮೀನು ಆಗ್ಬೇಕು. ಈ ಹಿನ್ನೆಲೆಯಲ್ಲಿ ನಾವು ಎಲ್ಲ ಒಗ್ಗಟ್ಟಾಗಿ ನಾವು ಯಾವತ್ತು ನಮ್ಮ ಜೀವಿತಾವಧಿಯಲ್ಲಿ ಇಷ್ಟರವರೆಗೂ ನಿಮ್ ಜೊತೆನೇ ಇದ್ದಿದ್ದು, ಮುಂದೆಯೂ ಕೂಡ ನಮ್ಮ ಜೀವಿತ. ಇಂಕುಲಾಬ್ ಕಮ್ಯುನಿಸ್ಟ್ ಪಾರ್ಟಿ, ಲಾಲ್ ಝಂಡಾ, ಲಾಲ್ ಝಂಡಾ ಕಮ್ಯುನಿಸ್ಟ್ ಪಾರ್ಟಿ. ಆರ್ನೂರ ನಲವತ್ತರ ಒಂದರ ಸರ್ಕಾರಿ ಭೂಮಿ ತೆರವಾಗಲಿ, ತೆರವಾಗಲಿ. ಆರ್ನೂರ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.